ಏನು ಸೊಪ್ಪಮ್ಮ? ಮೆಂತ್ಯ ಸೊಪ್ಪು. ಇದು ಪಾಲಕ್ ಮತ್ತು ಮೆಂತ್ಯ ಮಿಕ್ಸ್ ಆಗಿಬಿಟ್ಟಿದೆ. ಬಟ್ ನೋಡಿ, ಇದು ಮೆಂತ್ಯ ಈ ಥರ ಇರುತ್ತೆ. ಮೆಂತ್ಯ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬೆಳೆ. ನೋಡಿರ್ತೀರ ಆಲ್ರೆಡಿ ನೀವು, ಕಿತ್ತಿರೋದು ನೋಡಿರ್ತೀರ. ನಾವು ಬೆಳೆದಿರೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಮಿಕ್ಸ್ ಆಗಿಬಿಟ್ಟಿದೆ, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಮಿಕ್ಸ್ ಆಗಿಬಿಟ್ಟಿದೆ ಇದು. ನೋಡಿ, ಇದು ಮೆಂತ್ಯ ಸೊಪ್ಪು ಅಂತ ಮೊಸೊಪ್ಪಿಗೆ ಮಿಕ್ಸ್ ಅಂತ ಕೊಡ್ತಾರಲ್ಲ, ಅವಾಗ ಇರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಮೆಂತ್ಯ ಸೊಪ್ಪು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಹಸಿರಾಗಿ. ಇದ್ರ ಜೊತೆ ಪಾಲಕನು ಮಿಕ್ಸ್ ಆಗಿಬಿಟ್ಟಿದೆ ಮಧ್ಯೆ ಮಧ್ಯ. ಇವಳು ನೋಡಿ, ಅದ್ಯಾವುದೋ ಸೊಪ್ಪು ಕೀಳ್ತಾ ಇದ್ದಾಳೆ. ಬಾರೆ ಈ ಕಡೆ, ಅದೇನು ಸೊಪ್ಪು ತೋರಿಸು. ಹೇಳು ಅವರಿಗೆ ಏನು ಸೊಪ್ಪಿದು ಅಂತ.
ಏನು ಸೊಪ್ಪು?
ಗೊತ್ತಿಲ್ಲ ನಂಗೆ ಅದೇನು.
ಏನದು ಇದು? ಏನದು?
ಇದು ಮೆಂತ್ಯ ಸೊಪ್ಪು.
ಏನು?
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.